ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ರಾಜಾಧಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ಸಾಧು ಸಂತ ಮಹಾರಾಜ್ ಕಿ ಜೈ. ಶ್ರೀ ಗುರುದೇವ ದತ್ತ ದತ್ತ ಅವಧೂತ. ಮೊದಲು ಶ್ರೀ ಗುರು ಸಿದ್ಧಲಿಂಗ ಮಹಾಸ್ವಾಮಿಗಳ ಪಾದಗಳಿಗೆ ಹಣಿಮಣಿದು, ಅದೇ ರೀತಿಯಾಗಿ ನಡೆದಾಡುವ ದೇವರು ಇವತ್ತಿನ ಕಾಯಕಲ್ಪದ ಲಕ್ಷರಂತ ದುಂಡಪ್ಪದರ ಪಾದಗಳಿಗೂ ಹಣೆಮಣಿದು, ಈ ಎಲ್ಲ ಶ್ರಾವಣ ಮಾಸದ ಅಪ್ಪವರ ನುಡಿಮುತ್ತಗಳನ್ನು ಕೇಳುವಂಥ ಎಲ್ಲ ತಂದೆ ತಾಯಿಗಳಿಗೂ ಹಾಗೂ ಎಲ್ಲ ಮಕ್ಕಳಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಒಂದು ತಿಂಗಳ ಪರ್ಯಂತ ಗುರುಗಳು ಶ್ರಾವಣ ಮಾಸದ ಅನುಭವಗಳನ್ನು, ಪೂಜ್ಯರ ಅನುಭವವನ್ನು ಹೇಳ್ಕೊತ ಬಂದಾರ. ಇದ್ರ ಉದ್ದೇಶ ಇಷ್ಟೇ, ಪ್ರತಿಯೊಬ್ಬರು ಕೂಡ ಒಂದು ಒಳ್ಳೆಯ ಭಾವನೆಗಳು ಬರಲಿ ಅಥವಾ ಒಳ್ಳೆಯದಾಗಿ ಸದ್ದ ನಡೆಯುವಂಥ ಕೆಲಸ ಆಗ್ಬೇಕು ಅಂತಂದ ಈ ರೀತಿ ಪ್ರವಚನ ಹೇಳ್ತಿದ್ದಾರೆ. ಪ್ರತಿಯೊಂದು ಮಠಗಳು ಕೂಡ ಈ ಎಲ್ಲರಿಗೂ ಒಂದು ಒಳ್ಳೆಯ ಮಾರ್ಗದರ್ಶನ ಕೊಟ್ಟರೆ ನಮ್ಮ ದೇಶ ಒಂದು ಉದ್ಧಾರ ಆಗತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಮ್ಮ ದೇಶ ಇವತ್ತು ಉಳಿಬೇಕಂದ್ರೆ ಋಷಿಮುನಿಗಳಿಂದ ಮಾತ್ರ ಈ ರೀತಿ ಸದ್ಭಾವನೆ ಉಳತಿ, ಉಳ್ಕದ ಇಲ್ಲ ಇಲ್ಲ. ಯಾಕಂದ್ರೆ ಪ್ರತಿಯೊಂದು ಈ ಜಗತ್ತಲ್ಲಿ ನೋಡ್ಬೇಕು, ಯಾಕಂದ್ರೆ ಎಷ್ಟು ಯುದ್ಧಗಳು ನಡೀತಿದ್ದಾವೆ ಅಥವಾ ಎಷ್ಟು ಅಸಹ್ಯ ನಡೀತಿದ್ದಾವೆ, ಅವೆಲ್ಲವೂ ಕೂಡ ಯಾವ ರೀತಿ ಅಂದ್ರೆ ಈ ಗುರುಗಳ ಪಾದಸ್ಪರ್ಶ ಇಲ್ಲದಂತವ್ರು ಮಾತ್ರ ನಡೆಸ್ತಾರೆ ವಿನ ಆ ಪಾದಸ್ಪರ್ಶ ಇದ್ದವ್ರು ಯಾರು ನಡೆಸೋದಿಲ್ಲ. ಯಾರ ಗುರುಗಳಲ್ಲಿ ಭಕ್ತಿ ಇದ್ದವರು, ಯಾರ ದೇವರಲ್ಲಿ ಭಕ್ತಿ ಇದ್ದವರು ಯಾರು ಅಂತ ಕೆಲಸಗಳನ್ನ ಮಾಡೋದಿಲ್ಲ ಅಂತ ನಮ್ಮ ಈ ಮಠಗಳು ಕೂಡ ಒಂದು. ಯಾಕಂದ್ರೆ ನಾನು ಒಂದು ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾನು ಸಡನ್ ಆಗಿ ಬಂದು ಅಜ್ಜಾರ್ ಕೊಟ್ಟಾಗ ನನಗೆ ಮಾತಾಡಕ್ಕೆ ಆಗಬಾರ್ದು. ಯಾಕಂದ್ರೆ ಅಜ್ಜರ ಒಂದು ವಿಶೇಷತೆಯನ್ನು ನಾನು ಹೇಳ್ತೀನಿ. ಮೊನ್ನೆ ಒಂದು ನಮ್ಮೂರಲ್ಲಿ ಒಂದು ಹಾವು ಕಚ್ಚಿತ್ತು. ಇದು ರಿಯಲ್ ನಡೆದಂಥ ಘಟನೆ. ಹಾವು ಕಚ್ಚಿತ್ತು. ಹಾವು ಕಚ್ಚಿದಾಗ ನಮ್ಮ ಡಾಕ್ಟರ್ ಮೈತ್ರೇಶ್ ಅವರ ಅಡ್ಮಿಟ್ ಇದ್ರು ಜಮಖಂಡಿಯಲ್ಲಿ. ಅವರ ಅಡ್ರೆಸ್ ಸಪಡ್ಲಂತ ಹುಡುಗರ ಹೆಸರ. ಅವ್ರಿಗೆ ಕ್ರಿಯಾಟಿನ್ ಹಾಯಿತ್ತು, ಬ್ಲಡ್ ಯೂರಿಯಾನು ಹಾಯಿತ್ತು. ಯಾಕಂದ್ರೆ ಹಾವು ಕಚ್ಚಿದಾಗ ಬ್ಲಡ್ ಯೂರಿಯಾ ಮತ್ತು ಕ್ರಿಯಾಟಿನು ಹಾಯ್ ಆಕಾವು. ಯಾಕಂದ್ರೆ ಕಿಡ್ನಿಗಳು ಮೇನ್ ಫಂಕ್ಷನ್, ಕಿಡ್ನಿಗೆ ಫಂಕ್ಷನ್ ಲೆಸ್ ಆಕಾವು. ಅದಕ್ಕಾಗಿ ಅಂಥ ಸ್ಥಿತಿಯಲ್ಲಿದ್ದಾಗ ಅವರು ಅಲ್ಲಿ ಭಯಂಕರ ಕಾಲು ಬಾತಿತ್ತು, ದೊಡ್ಡದಾಗಿತ್ತು ಕಾಲು, ದಪ್ಪಾಗಿತ್ತು. ದಪ್ಪಾದಾಗ ಅವ್ರ ಅಜ್ಜಾರ ಕಡೆ ಇಲ್ಲ ನಾನೇ ಹೇಳಿದೆ, ಇಲ್ಲ ಭಾಳ ತ್ರಾಸಾಗೈತೆ ಅಂದಾಗ ಅವರು ಮಿರಜ್ಗೆ ಹೋಗ್ಕೊಂಡು ತಂದು ಡಿಸ್ಚಾರ್ಜ್ ಮಾಡ್ಕೊಂಬಂದರು. ನೇರವಾಗಿ ಅವರು ಅಜ್ಜಾರ ಕಡೆನೇ ಬಂದರು. ಮಿರಜ್ ಕಾಲು ಭಯಂಕರ ವಿಪರೀತವಾಗಿ ಸ್ವೆಲ್ಲಿಂಗ್ ಇತ್ತು ಅದ್ರಾಗ.
ನಂತರ ಇಲ್ಲಿ ಅಜ್ಜಾರು ಮಾಡಿದಾಗ ಒಂದು 8-10 ದಿವಸ, 10-15 ದಿವಸ ಇಲ್ಲೇ ಇದ್ದರು ಅವರು. ಆಮೇಲೆ ನನಗೆ ಬಂದು ತೋರಿಸಿರು, ಕಾಲೆಲ್ಲ ಮಾದಿತ್ತು, ಒಂದು ಸ್ವಲ್ಪ ಗಾಯ ಅಷ್ಟೇ ಉಳಿದಿತ್ತು. ಯಾಕಂದ್ರೆ ಅವ್ರ ಶಕ್ತಿ ಅಂಥದ್ದನ್ನು ನಾನು ಅವತ್ತೇ ಕಂಡ್ಕೊಂಡಿನಿ. ಯಾಕಂದರೆ ಒಬ್ಬ ವೈದ್ಯರಿಗೂ ಕೂಡ ಸವಾಲಾದಂಥ ರೋಗವನ್ನು ವಾಸಿ ಮಾಡ್ತಾರಂದರೆ ಅವರ ನಿಜವಾಗಲೂ ನಮ್ಮ ಪಾಲಿನ ದೇವರಂತ ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ಏಕೆಂದರೆ ಇನ್ನೊಂದನ್ನು ನಾನು ಹೇಳಬೇಕಂದ್ರೆ, ಅವತ್ತು ಅವಾಗ ಕ್ರಿಯಾಟಿನ ಬ್ಲಡ್ ಯೂರಿಯಾನ ಮಾಡಿಸಿದೆ, ಕಡಿಮೆಗಿದ್ದು. ಯಾಕಂದರೆ 140 ಇದ್ದದ್ದು 70 ಬಂದಿತ್ತು. ಯಾಕಂದರೆ ಅಂಥ ಡ್ರೆಸ್ಸಿಂಗನ್ನು ಮಾಡಿ ನಾನು ಕಳಿಸಿದೆ. ಇಲ್ಲ ಸರ್, ನೀವು ಮತ್ತೆ ಮುಂದಕ್ಕೆ ಹೋಗೋದ, ಇಲ್ಲ ಸರ್, ಅಜ್ಜನ ಮೇಲೆ ನಂಬಿಕೆ ಇದೀವಿ, 100% ಕಡಿಮೆ ಆಗುತ್ತೆ ಅಂದಾಗ ಆವಾಗ ನನಗೆ ಅನಿಸ್ತು. ಯಾಕಂದರೆ ಒಂದು ಏನೋ ದೈವ ಶಕ್ತಿ ಇದೇ ಇತ್ತು ಗುರುಗಳ ಕಡೆ ಐತಂತ ನಾನು ಅಂದ್ಕೊಂಡೆ. ಯಾಕಂದ್ರೆ ಭಾಳ ಸಲ ನಾನು ಅಜ್ಜರ ಬದಲು ಹೇಳ್ತಿರ್ತೀನಿ. ಯಾಕಂದರೆ ಅಂಥ ಸಿಗಬೇಕಂದ್ರೆ ಅಪರೂಪದ, ನೀವೆಲ್ಲ ಗ್ರಾಮದವರು ಪುಣ್ಯ ಮಾಡಿದಂತ ಹೇಳೋಕೆ ನಾನು ಇಚ್ಛೆ ಪಡ್ತೀನಿ. ಇನ್ನೊಂದನ್ನು ಈ ಸಂಸ್ಕೃತ ಭಾಷೆಯನ್ನು ಇಡೀ ನಮ್ಮ ದೇಶಕ್ಕೆ ಒಂದು ಕೀರ್ತಿಯನ್ನು ತಂದಂಥ ಗ್ರಾಮದ ನಿಮ್ಮ ನಂದೇಶ್ವರ, ಅದು ಅಜ್ಜರ ಅಂತ ಹೆಸರಿನಂತ ಹೇಳ್ತಾ ಇಚ್ಛೆ ಪಡ್ತೀನಿ. ನಮ್ಮ ಶಾಲೆಯಲ್ಲಿ ಕೂಡ 1000 ಹುಡುಗರಿಗೂ ಕೂಡ ಈ ನಮ್ಮ ಅಜ್ಜಾರದ ಸಹಾಯದಿಂದ ಇವತ್ತು ನಮ್ಮ ಮಕ್ಕಳು ಶಾಲೆ ಸಂಸ್ಕೃತವನ್ನು ಕಲಿತಾ ಇದ್ದಾರೆ. ಅದು ನಮ್ಮ ಕೊಟ್ಟ ಅಜ್ಜರ ಆಶೀರ್ವಾದ ಅಂತ ನಾವು ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದ್ರೆ ಪ್ರತಿಯೊಂದೂ ಅವರಿಗೆ ಅಜ್ಜರ ಬೆನ್ನೆಲುಬು ಬಿದ್ದರೆ ಏನು ಮಾಡೋಕ್ಕೆ ಸಾಧನೆ ಐತಿ ಅಂತ ಹೇಳೋಕ್ಕೆ ನಾನು ಇಚ್ಛೆ ಪಡ್ತೀನಿ. ಯಾಕಂದರೆ ಪ್ರತಿಯೊಂದು ಈಗಿನ ನಿಮ್ಗೆ ಗೊತ್ತಿರಲಿ, ಈಗಿನ ಯುವಕರು ಕೂಡ ಪ್ರತಿಯೊಂದಕ್ಕೆ ಹಾಳಾಗ್ತಾ ಇದ್ದಾರೆ. ಯಾಕಂದರೆ ಮೊಬೈಲ್ ಆಗಲಿ ಅಥವಾ ಮೀಡಿಯಾ ಆಗಲಿ ಅಥವಾ ಇನ್ನಿತರ ಇದಕ್ಕೆ ಬಲಿ ಹಾಕಿರ್ತಾರೆ. ಇಂಥ ಪ್ರವಚನ ಕೇಳೋದ್ರಿಂದ ಯಾವುದೂ ಅದಕ್ಕೆ ಆಸ್ಪದ ಕೊಡೋದಿಲ್ಲ. ಮೊಬೈಲ್ ಆಗಲಿ ಅಥವಾ ಇನ್ನೂ ಮೀಡಿಯಾ ಆಗಲಿ, ಆ TV ಆಗಲಿ, ಇಂಥವನ್ನು ಅದಕ್ಕೆ ಯಾವುದೂ ಆಸ್ಪದ ಕೊಡಿಸೋದಿಲ್ಲ. ಯಾಕಂದರೆ ನಿಮ್ಗೆ ಗೊತ್ತಿರಲಿ, ಕೆಲವೊಂದು ಧಾರಾವಾಹಿಗಳು ಬರ್ತಾವೆ ಈಗ ಸಾಯಂಕಾಲ, ಕೆಟ್ಟದ್ದನ್ನು ಅವು ವಿಶೇಷವಾಗಿ ಕೆಟ್ಟದ್ದನ್ನು ತೋರಿಸ್ತಾರೆ ವಿನ ಚಲೋ ಅಂತ ಯಾವತ್ತೂ ತೋರಿಸೋದಿಲ್ಲ. ಯಾಕಂದರೆ ಅವು ಅಂಥವನ್ನು ನೋಡ್ಕೋತಿದ್ರೆ ಅದು ಪರಿಣಾಮ ಬೀರುತ್ತೆ, ಯಾಕೆ ಮನುಷ್ಯನ ಮೇಲೆ. ಮತ್ತೆ ನಾವು ಅದನ್ನು ಮಾಡೋಕ್ಕೆ ಇಚ್ಛೆ ಪಡ್ತೀವಿ. ಅದಕ್ಕಾಗಿ ಇಂಥಲ್ಲಿ ಬಂದು ನಾವು ಒಂದು ಸ್ವಲ್ಪ ಸತ್ಸಂಗವನ್ನು ಮಾಡು ಅಥವಾ ಕೇಳಿದ್ವಿ ಅಂದ್ರೆ, ಗುರುಗಳ ವಾಣಿಯನ್ನು ಕೇಳಿದ್ವಿ ಅಂದರೆ ನಾವು ಕೂಡ ಪುಣ್ಯವಂತರಾಗ್ತೀವಿ, ನಮ್ಮ ಮಕ್ಕಳು ಕೂಡ ಪುಣ್ಯವಂತರಾಗ್ತಾರೆ ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದರೆ ಈ ನಾನು ವಿಶೇಷ ಅಂದರೆ ಇನ್ನು ಹೇಳೋಕ್ಕೆ ಇಚ್ಛೆ ಪಡ್ತೀನಿ, ಪ್ರತಿಯೊಂದೂ ಎಷ್ಟೋ ನಾನು ದೊಡ್ಡ ಮಠಗಳನ್ನು ನೋಡಿದ್ದೀನಿ. ನಾನು ಗುರುಗಳ ಬಳಿಯಲ್ಲೇ ಬೆಳೆದವ. ಯಾಕಂದ್ರೆ ಪ್ರತಿಯೊಂದು ಸಣ್ಣಗಿರ್ತಾಗ ನಾನು ಶ್ರೀಶೈಲ ಪೀಠ ಜಗದ್ಗುರುಗಳ ಸನ್ನಿಧಾನದಲ್ಲಿ ಬೆಳೆದಂಥವು. ಅವ ಶಾಲೆಯನ್ನು ನಾನು ಇವತ್ತೂ ಕೂಡ 15 ವರ್ಷ ಅಥವಾ ಆ ಶಾಲೆಯ ಕಾರ್ಯದರ್ಶಿಯಾಗಿ 1000 ಹುಡುಗರನ್ನ ವಿದ್ಯಾದಾನ ಕೊಡುವಂಥ ವ್ಯವಸ್ಥೆಗಳು ಕೂಡ ಈ ಅಪ್ಪರ ಆಶೀರ್ವಾದ ಮತ್ತು ಜಗದ್ಗುರುಗಳ ಆಶೀರ್ವಾದದಿಂದ ನಾನು ಮಾಡ್ತಾಯಿದ್ದೀನಿ. ಅದೇ ರೀತಿಯಾಗಿ ಈ ಒಂದು ಅಲ್ಲಿ ಎಲ್ಲ ವ್ಯವಸ್ಥೆ ಹೆಂಗಿದೆ ಅಂದರೆ, ನಮ್ಮ ಈ ಸಂಸ್ಕೃತ ಬಂದ ಮೇಲೆ ಮಕ್ಕಳು ಬಹಳ ಪರಿವರ್ತನೆ ಆಗ್ಯಾರ. ಮಕ್ಕಳು ನಮ್ಮ ಶಾಲೆಯಲ್ಲಿ ಮಕ್ಕಳು ಇಷ್ಟು ಪರಿವರ್ತನೆ ಅಂದರೆ ಸಂಸ್ಕೃತ ಒಂದು ಸಂಸ್ಕಾರಯುಕ್ತ ಭಾಷೆ ಅಂತ ಹೇಳೋಕ್ಕೆ ಇಚ್ಛೆಪಡ್ತೀನಿ. ಯಾಕಂದರೆ ಪ್ರತಿಯೊಂದನ್ನು ನಮ್ಮಲ್ಲಿ ಎಲ್ಲರೇ ಸಂಸ್ಕಾರ ಇತ್ತಂದರೆ ಅಲ್ಲಿ ಸಂಸ್ಕೃತಿ ಇರುತ್ತಂತೆ 100% ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದರೆ ಅಂಥ ಒಳ್ಳೆಯ ಭಾಷೆ ಅದು. ಅದು ಅಂಥವರ ನಮ್ಮ ಅಜ್ಜವರು ಕರುಣೇಶ್ವರ ಅಂದರೆ ನಾವು ಅವ್ರಿಗೆ ಯಾವತ್ತೂ ಕೃತಜ್ಞತೆಯಾಗೆ ಇರ್ತೀವಿ. ಇನ್ನೊಂದನ್ನು ನೀವು ನಂದೇಶ್ವರದ ಎಲ್ಲರೂ ಕೂಡ ನೀವು ಪುಣ್ಯವಂತರು. ಯಾಕಂದರೆ ಇಂಥ ಒಬ್ಬ ಅತೀವ ಉತ್ತಮವಾದಂಥ ನಮ್ಮ ಸ್ವಾಮೀಜಿಯನ್ನು ಪಡೆದಿರೋದೇ, ಅದಕ್ಕೆ ನೀವೆಲ್ಲರೂ ಪುಣ್ಯವಂತರಕ್ಕೆ ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ಯಾಕೆ ಯಾವುದೂ ಅಪೇಕ್ಷೆ ಇಲ್ಲದೆ, ಏನೂ ಕೇಳದೆ, ಏನೂ ಕೊಡದೆ ಇಂಥ ಒಂದು ಅನುಭವಗಳನ್ನು ಹೇಳ್ತಾರಂದರೆ ಅವರು ಎಲ್ಲೂ ಸಿಗೋದಿಲ್ಲ. ಯಾಕಂದ್ರೆ ಪ್ರತಿಯೊಂದೂ ಕ್ಷೇತ್ರ ಕೂಡ ಒಂದು ದೊಡ್ಡ ದೊಡ್ಡ ಕ್ಷೇತ್ರ ಇರ್ತಾವಲ್ಲ, ಅದು ಈ ಕ್ಷೇತ್ರ ಒಂದು ದೊಡ್ಡ ಕ್ಷೇತ್ರ ಆಗಿ ಹೊಮ್ಮರ್ತೈತಿ ಮುಂದಿನ ದಿನಗಳಲ್ಲಿ. ಅದು ಅಜ್ಜರ ಆಶೀರ್ವಾದ ಯಾವತ್ತೂ ಸದಾ ಇರಲಿ. ಅದನ್ನು ನಾವು ಯಾವತ್ತೂ ಅವರಿಗೆ ಅಪೇಕ್ಷೆ. ಮತ್ತು ಇನ್ನೊಂದನ್ನು ನಾನು ಹೇಳೋಕ್ಕೆ ಅಜ್ಜರ್ಗೆ ಹೇಳ್ತೀನಿ, ಪ್ರತಿ ಒಂದೊಂದು ಡಿಸೀಸ್ಗಳನ್ನು ನಮಗೆ ಕ್ವಶನ್ ಮಾರ್ಕ್ ಇರ್ತಾವೆ, ನಮ್ಗೆ ಕ್ಯೂರ್ ಆಗಲ್ಲಂಥ ರೋಗಗಳು ಕೂಡ. ನಾನು ಮೊನ್ನೆ ಒಂದು ಹೇಳಿದ್ದೆ, ಶ್ರೀಶೈಲಕ್ಕೆ ಇಲ್ಲೇ ಅವರು ನಂದೇಶ್ವರದವರು ಅವರು. ಏಕೆಂದರೆ ಬಹುಶಃ ನಾಯಕಪ್ಪಗೆ ಯಾರು ಇರ್ಬೇಕ್ರಿ, ಅವರು ಬಂದಿದ್ದರು ನನ್ನ ಕಡೆ. ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು, ಕಾರ್ಡಿಯಾಕ್ ಅರೆಸ್ಟ್ ಆಗಿತ್ತು. ಅವ್ರು ಎಲ್ಲಿಗಿತ್ತು ಅಂದ್ರೆ ಜಮಖಂಡಿ ಆಗಿತ್ತು ಆ್ಯಕ್ಚುಲಿ ಅದು. ಅಲ್ಲಿಂದ ಬೇರೆ ಡಾಕ್ಟರ್ ಕಡೆ ಬಂದಿರೋರು ಹಿಪ್ಪರಿಗೆಗೆ. ಹಿಪ್ಪರಿಗೆಗೆ ಬಂದು ಅಲ್ಲಿ ತೋರ್ಸ್ಕೊಂಡು ನನ್ನ ಕಡೆ ಬಂದರು. ನನ್ನ ಕಡೆ ಬಂದಾಗ ಪೂರ್ತಿ ಸಿವಿಯರ್ ಕಾರ್ಡಿಯಾಕ್ ಅರೆಸ್ಟ್ ಇತ್ತು. 100% ಎಲ್ಲ ಸಿಮ್ಟಮ್ಸ್ ಇದ್ದು, ಬೆವರು ಬರೋದು, ಎಡಗೈ ಲೆಫ್ಟ್ ಹ್ಯಾಂಡ್ ಪೇನ್ ಇರೋದು, ಮುಂದೆ ಸ್ವಲ್ಪ ವಾಮಿಟಿಂಗ್ ಸೆನ್ಸೇಷನ್ ಇರೋದು, BP high ಇತ್ತು, 200 100 BP ಇತ್ತು. ಈ ಪ್ರತಿಯೊಂದು ಸಿಮ್ಟಮ್ಸ್ ಏನು ಬೇಕಲ್ಲ ಎಲ್ಲ ಇತ್ತು. ಅದಕ್ಕೆ ನಾನು ಡಾಕ್ಟರ್ ತೇದಾಳ್ ಸರ್ ಕಡೆ ರೆಫರ್ ಮಾಡಿದೆ, ಎಲ್ಲಿ ಅಥಣಿಯಲ್ಲಿ. ಅವರು ಕೂಡ ECG ಮಾಡಿ ಅಟ್ಯಾಕ್ ಆಗೈತಮ್ಮ, ಈ ಸದ್ಯ ನಿನಗೊಂದು 50,000 ರೂಪಾಯಿ ಇಂಜೆಕ್ಷನ್, ಅದು ಇಂಜೆಕ್ಷನ್ ಮಾಡ್ತಾರೆ 50,000 ರೂಪಾಯಿ ಬ್ಲಡ್ಡನ್ನು ತಿನ್ನು ಮಾಡೋಕೆ, ತಿಳು ಮಾಡೋಕೆ 50,000 ರೂಪಾಯಿ ಇಂಜೆಕ್ಷನ್ ಹಾಕ್ತಾರೆ ಸಲೈನ್ದಾಗ. ಆ ಇಂಜೆಕ್ಷನ್ ಮಾಡೋಣಮ್ಮ, ಆಮೇಲೆ ಇದು ನಂತರ ಕಡಿಮೆ ಆದ ನಂತರ ಎಂಜಿಯೋಗ್ರಫಿ ಮಾಡ್ಬೇಕು ಕಂಪಲ್ಸರಿ. ಒಮ್ಮೆ ಅಟ್ಯಾಕ್ ಆದ ಅಂದ್ರೆ ಎಂಜಿಯೋಗ್ರಫಿ ಮಾಡಬೇಕು. ಆ ಎಂಜಿಯೋ ಮಾಡೋಕೆ ಹೋಗುತ್ತೆ, ಮಿರಜ್ಗೆ ಹೋಗುತ್ತಮ್ಮ ಅಂದಾಗ ಅವ್ರು ಇಲ್ಲ ರೀ ನಾನು ಅಲ್ಲೇ ಹೋಗ್ಬಿಡ್ತೀನಿ ಮಿರಜ್ಗೆ, ಇಲ್ಲೇ ಯಾಕೆ ಎರಡು ಖರ್ಚು ಮಾಡಲಿ. ಅಪ್ ಟು ಮಂಗಸೂಳಿ ತನಕ ಅವ್ರು ಹೋಗಿದ್ರು. ಮಂಗಸೂಳಿಗೆ ಹೋಗಂತಲೇ ಫೋನ್ ಹಚ್ಚಿದ್ರು ಅವ್ರ ಅಪ್ಪರಿಗೆ. ಅಪ್ಪರಿಗೆ ಫೋನ್ ಹಚ್ಚಿ ಮೇಲೆ ಅಲ್ಲಿ ಗಾಡಿ ನಿಂದ್ರಿಸಂದಾಗ ಆ ಗಾಡಿ ನಿಂದ್ರಿಸಿ ಮಂತ್ರ ಹಾಕಿದ ನಂತರ ಕಡಿಮೆ ಆಗಿ ಅವರು ಬಂದ ಕಿಶಿಂದ ಅಪ್ಪಾರ ಮಟ್ಟಿಗೆ ಬಂದ ಕಿಶಿಂದ ವಾಪಸ್ ಶ್ರೀಶೈಲಕ್ಕೆ ಹೋಗಿ ಬಂದಂತ ಬಂದಿರೋ. ಇದು ಸತ್ಯವಾದ ಘಟನೆ. ಯಾಕಂದರೆ ಅವ್ರು ನನಗೆ ಏನಂದ್ರೆ ಬಂದ್ಗಲೆ ನನಗೆ ಏನಂದ್ರೆ ಅಂದ್ರೆ ಅವರು, ಸರ್ ನಾನು ಒಟ್ಟ ಹೆಂಗಾರು ಮಾಡಿ ಶ್ರೀಶೈಲಕ್ಕೆ ಹೋಗಿ ಬಂದಿರೋ, ನಡ್ಕೋತ ಹೋಗೋರು ಅಂದ್ರೆ ಅವ್ರು, ನಿನ್ಗೆ ಹಾರ್ಟ್ ಅಟ್ಯಾಕ್ ಆಗೈತಿ ಹೆಂಗೆ ಹೋಗಿರಿ ಅಂತಂದಿದ್ದು. ಒಟ್ಟು 2-3 ದಿವಸ ನಂತರ ಶ್ರೀಶೈಲಕ್ಕೆ ಹೋಗಿದ್ದು, ಏ ನಾನು ಹೆಂಗಾರು ಹೋಗೋಕೆ ಶ್ರೀಶೈಲಕ್ಕೆ ಹೋಗಬೇಕು ರೀ ನಡ್ಕೋತ ಅಂದರು. ಅಂಥ ಸ್ಥಿತಿ ಹೋಗಿ ಇದ್ದರೂ ಕೂಡ ಅವ್ರು ಹೋಗಿ ನಂಗೆ ವಾಪಸ್ ಎಲ್ಲಿ ಹೋಗಿ ತೋರಿಸಿ ಅಂದ್ರೆ ಎಲ್ಲಿ ಇಲ್ರಿ ಅಪ್ಪಾರ ಆರಾಮ ಮಾಡಿರಿ, ಫೋನ್ ವಾಪಸ್ ಬಂದಿರಿ ಅಂತಂದರು. ಯಾಕೆ ಲಕ್ಷಾನುಗಟ್ಟಲೆ ದುಡ್ಡನ್ನು ಉಳೀತು, ಅವ್ರ ಆರೋಗ್ಯದಲ್ಲಿ ಏರುಪೇರಿಲ್ಲ, ಇವತ್ತು ಕೂಡ ಆರಾಮಾಗಿದ್ದಾರೆ. ಯಾಕಂದರೆ ಅದು ಅಪ್ಪರ ಆಶೀರ್ವಾದ ಅಂತ ನಾನು ಹೇಳೋಕ್ಕೇ ಇಚ್ಛೆ ಪಡ್ತೀನಿ. ಯಾಕಂದ್ರೆ ಈಗಿನ ಆರೋಗ್ಯ ಸಂಜೀವನಿ ಅಂದ್ರೂ ಅಡ್ಡ ಇಲ್ಲ. ಯಾಕಂದರೆ ಅವರು ಜನ್ಮವನ್ನು ಪುನರ್ಜನ್ಮವನ್ನು ಕೊಡುವಂಥ ದೇವರಂತ ಹೇಳಿ ನಾನು ಎರಡು ಮಾತುಗಳನ್ನು.
ಇನ್ನೊಂದನ್ನು ನಾನು ಹೇಳಕ್ಕೆ ಬಯಸ್ತೀನಿ. ಇಲ್ಲಿ ಯಾರ್ಯಾರೇ ಶಿಬಿರದಲ್ಲಿ ವಿದ್ಯಾರ್ಥಿಗಳು ಇದ್ದರೆ ಅಥವಾ ಇಲ್ಲೇ ಇರ್ತಾರೆ, ಅವರಿಗೆಲ್ಲ ನಾವು ಇವತ್ತಿಂದ ಉಚಿತವಾಗಿ ಟ್ರೀಟ್ಮೆಂಟನ್ನು ಕೊಡುವಂಥ ವ್ಯವಸ್ಥೆಗಳನ್ನು ಕೂಡ ಇವತ್ತಿನ ಅಜ್ಜರ ಸಂಧಿಯಲ್ಲಿ ಮಾಡ್ತಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದು ಒಂದು ಸೇವೆ ಅಂತ ಹೇಳಿ ನಾನು ಭಾವಿಸಿ ಮಾಡ್ತಾಯಿದ್ದೀನಿ.